ನೆಗೆಟಿವ್ ಥಾಟ್ಸ್ ಬರುತ್ತಂದ್ರೆ ಅದ್ರ ಅರ್ಥ ಸುತ್ತಮುತ್ತ ನಿಮ್ ಫ್ರೆಂಡ್ಸ್ ಅದು ಇದು ಇದು ಅಂತ ಹೇಳಿರ್ತಾರೆ, ಅವೆಲ್ಲ ತಲೆಯಲ್ಲಿ ಬರ್ತಾ ಇರ್ತವೆ. ಹ್ಞೂ ಸರ್, ನಿಜ. ಹೌದಿಲ್ಲ, ನಿಜ ಹೇಳಿ. ನಿಮ್ ನೆಗೆಟಿವ್ ಥಾಟ್ಸ್ ಬಂದಿರ್ತಂದ್ರೆ ಒಂದು ನೀವು ನಿಮ್ ಫ್ರೆಂಡ್ ಜೊತೆ ಡಿಸ್ಕಸ್ ಮಾಡಿರ್ತೀರಿ, ಅವ್ರು ಏನೋ ಏನೋ ಹೇಳ್ಬಿಟ್ಟಿರ್ತಾರೆ, ಅದಾದ್ಮೇಲೆ ನಿಮಗೆ ಥಾಟ್ಸ್ ಬರಕ್ ಸ್ಟಾರ್ಟ್ ಆಗ್ತವೆ. ನಮಸ್ತೆ ನಮಸ್ತೆ, ನಿಜ ಸರ್. ಬರೀ ಸ್ವಲ್ಪ ಎಂಜಾಯ್ ಮಾಡ್ಬೇಕು ಸರ್, ಓದ್ತಾ ಇರ್ಬೇಕು. ಆದ್ರೆ ಆಮೇಲೆ ಇನ್ನೊಂದ್ ಏನ್ ಗೊತ್ತಾ, ನಿಮ್ಗೆ ಹೇಳೋರು ಅವ್ರಿಗೂ ಏನು ಗೊತ್ತಿರಲ್ಲ, ಅವರು ಎಲ್ಲೋ ಅರ್ಧ ಮರ್ಧ ತಿಳ್ಕೊಂಡು ಹೇಳ್ತಾರೆ, ಬಟ್ ಆ ತಲೆಯಲ್ಲಿ ಹಾಕ್ಬಿಡ್ತಾರೆ. ಓಕೆ, ನಿಮ್ಗೆ ಯಾವಾಗ ನೀವು ಒಂದು ಮೆಚುರಿಟಿ ಅಂತಾರಲ್ಲ, ಮೆಚುರಿಟಿ ಏನು ನಿಮ್ಗೆ ಗೊತ್ತಿದೆ, ಯಾರು ಈ ಫೀಲ್ಡಿಗೆ ಬರ್ದೇ ಇರೋರು ಸಾಧನೆ ಮಾಡೋಕೆ ಬಿಡೋ ಬರ ಆಗಲ್ಲ ಅನ್ನೋರು ಇದ್ರೂನು ನೀವು ಈ ಫೀಲ್ಡಿಗೆ ಬಂದಿದ್ದೀರಾ ಅಂತಂದ್ರೆ ಮೆಚುರಿಟಿ ಅಂದ್ರೆ ಅಷ್ಟೇ. ನಿಮ್ಮ ಹಿಂದೆ ಈಗ ಅನ್ಕೋತಾ ಇದಾರೆ ಇವನೇನು ಮಾಡಲ್ಲ ಅಂದ್ರೂನು ನೀವು ಹಠ ಬಿಡಲ್ಲ, ಅದೇ ನಿಜವಾದ ಮೆಚುರಿಟಿ ಆಯ್ತಾ. ಅವ್ರು ಏನೇ ಮಾತಾಡ್ಲಿ ಅವಾಗ ಅನ್ಬೇಕು ನೀವು, ಈ ನನ್ನ ಮಕ್ಳಿಗೆ ನಾನ್ ಜಾಬ್ ಆಗಿ ನಾನ್ ಅವತ್ ತೋರಿಸ್ತೀನಲ್ಲ, ಅವತ್ ಇವರೇ ಮಾತಾಡ್ತಾರೆ ನನ್ ಬಗ್ಗೆ ಅಂತ ಹೇಳಿ. ಆಕ್ಚುಲಿ ಪ್ಲಸ್ ಕ್ಲಾಸ್ ಅಲ್ಲಿ ಹೇಳಿದ್ದೆ, ಇದ್ರಲ್ಲಿ ಹೇಳ್ತೀನಿ, ನಮ್ಮ ಅದು ಹೇಳಬೇಡ ಅಂತ. ಈಗ ಆಲ್ರೆಡಿ ಒಬ್ರು ನಮ್ ಕೊಲೀಗ್ ಇದ್ರು, ಇದು ಒಂದ್ ಹೇಳ್ತೀನಿ ನೋಡಿ, ಇದು ನಿಮಗೆ ತಟ್ಟತಿ ಮಾತು. 2000 ಒಂದು ಇನ್ಸ್ಟಿಟ್ಯೂಷನ್, ನನ್ನ ಹಳೆ ಇನ್ಸ್ಟಿಟ್ಯೂಷನ್ ಅಲ್ಲಿ ಟೀಚ್ ಮಾಡ್ಬೇಕಾದ್ರೆ 2015ರದ್ದು ಬ್ಯಾಚ್ ಇಂದ ಏನ್ KAS officer ಆಗಿದ್ದಾರೆ, ಅದಕ್ಕೆ ಸಾಧಕರ ಸನ್ಮಾನ ಅಂತ ಹೇಳಿ ಅವ್ರಿಗೆ ಒಂದು ಕಾರ್ಯಕ್ರಮ ಮಾಡುದು. 2015 2015 2017ರಲ್ಲಿ ಮಾಡಿದ್ರು ಆಯ್ತಾ. ಸೊ ಎಲ್ಲಾ ಸಾಧಕರನ್ನ ಕೂರ್ಸಿ ಅವ್ರ ಹಿಂದೆ ಟೀಚರ್ಸ್ ಅನ್ನ ಬರಕ್ ಹೇಳಿದ್ರು. ನಾವೆಲ್ಲಾ ಟೀಚರ್ಸ್ ಹಿಂದೆ ನಿಂತ್ಕೊಂಡು ಫೋಟೋ ತೆಗ್ಸಿದ್ವಿ. ಸೊ ಅವಾಗ ಆಕ್ಚುಲಿ ನಮ್ ಜೊತೆಗೆ ಇನ್ನೊಬ್ಬ ಒಬ್ರು ವ್ಯಕ್ತಿ, ಅವರು ನಾನು ಆಮೇಲೆ ಹೇಳ್ತೀನಿ ಯಾರು ಅಂತ, ಅವ್ರು ಎಂಟ್ರಿ ಕೊಡ್ಬೇಕಾದ್ರೆ ಏ ಯಾಕ್ ನೀ ಹತ್ತಾ ಇದೀಯ ಅಂತ, ನಾನು ಟೀಚ್ ಮಾಡ್ತೀನಲ್ಲ ಅಂತ. ನೀ ಎಲ್ಲಿ ಟೀಚರ್, ನೀನ್ ಜಸ್ಟ್ IAS ಗೆ ಒಂದು ಮೆಂಟರ್ ಗೈಡ್ ಅಷ್ಟೇ, ನೀನ್ ಟೀಚರ್ ಅಲ್ಲ ಅಂತ ಹೇಳಿ ಇಳಿ ಅಂತ ಕೆಳಗ್ ಕಳ್ಸ್ಬಿಟ್ರು. ನಾವೆಲ್ಲಾ ಹತ್ತಿದ್ವಿ, ಪಾಪ ಅವನಿಗೆ ಇನ್ಸಲ್ಟ್ ಮಾಡಿ ಕಳ್ಸಿದ್ವಿ. ಒಂದು ಟೈಮ್ ಅವನಿಗೆ ಮತ್ತೆ ಕಾಲ್ ಮಾಡ್ತಾರೆ, 2019ರ ಟೈಮಲ್ಲಿ ಅವನಿಗೆ ಕಾಲ್ ಮಾಡ್ತಾರೆ, ಸರ್ ಎಲ್ಲಿದ್ದೀರಿ ಸರ್ ಅಂತ. ಓಕೆ, ಇಲ್ಲಿ ಅವಮಾನ ಮಾಡಿ ಕಳ್ಸಿದ್ದಾರೆ. 2019ರಲ್ಲಿ ಕಾಲ್ ಮಾಡಿ ಸರ್ ಎಲ್ಲಿದ್ದೀರಾ ಸರ್ ಅಂತ. ನಾನು ನಮ್ಮ ಈ ಊರಲ್ಲಿದ್ದೀರಿ ಸರ್, ನಾವು ಆಕ್ಚುಲಿ ಸಾಧಕರ ಸನ್ಮಾನ ಇದು ಮಾಡ್ತಾ ಇದೀವಿ ಸರ್, ಸೊ ದಯವಿಟ್ಟು ಬರ್ಬೇಕು ಸರ್ ನೀವು ಅಂತ ಹೇಳಿ. ಸರ್ ನಿಮಗ್ ಕಾರ್ ಕಳ್ಸ್ಕೊಡ್ತೀವಿ ನಾವು, ನೀವು ಬರ್ಬೇಕು ಫಂಕ್ಷನಿಗೆ ಅಂತ ಹೇಳಿ ಇದ್ ಮಾಡ್ತಾರೆ. ಇವ್ರೇನಪ್ಪ ಇಷ್ಟು ದಿನ ಸರ್ ಇಲ್ದವ್ರು ಈಗ ಸಡನ್ ಆಗಿ ಸರ್ 2019ರಲ್ಲಿ ಅಂತ, ನಾನು ಇಷ್ಟು ದಿನ ಸರ್ ಇಲ್ದವ್ರು ಈಗ ಸಡನ್ ಆಗಿ ಸರ್ ಅಂತ ಇದಾರಲ್ಲ ಅಂತ ಹೇಳಿ. ಓಕೆ, ಅವರೆಲ್ಲ ಬಂದಾದ್ಮೇಲೆ 2019ರಲ್ಲಿ ಆ ವ್ಯಕ್ತಿ 2017 ಬ್ಯಾಚ್ ಅಲ್ಲಿ KAS exam clear ಮಾಡಿ ಅವತ್ ಆ ವ್ಯಕ್ತಿನ ಅಲ್ಲಿ ಕೂರ್ಸಿ ಅದೇ ಯಾರು ನೀವು ಹೋಗ್ ಕೆಳಗಿಳಿ, ನೀನ್ ಟೀಚರ್ ಅಲ್ಲ ಅಂತ ಅವಮಾನ ಮಾಡಿದ್ರು, ಅವರೇ ಅವನಿಗೆ ಸನ್ಮಾನ ಮಾಡಿದ್ರು. ಬಟ್ ಈಗ ಆ ವ್ಯಕ್ತಿ ಎಲ್ಲ ಬಿಲ್ಡಪ್ ಏನ್ ಕೊಡ್ತಾರಂದ್ರೆ, ನಾನ್ ಆ ಟೈಮಲ್ಲಿ ಅವರಿಗೆ ಏನು ಬರ್ತಿರ್ಲಿಲ್ಲ, ನಾನೇ ಅವನಿಗೆ ಗೈಡ್ ಮಾಡಿದ್ದೆ, ಹೆಂಗ್ ಓದ್ಬೇಕು ಏನು ಹಾಗೆ ಹೀಗೆ ಅಂತ ಹೇಳ್ತಾರೆ. ಇವತ್ತು ಆ ವ್ಯಕ್ತಿ ಅವರು ತಹಸೀಲ್ದಾರ್ ಇದಾರೆ, ಅವ್ರ ವೈಫ್ ಕೂಡ ತಹಸೀಲ್ದಾರ್ ಇದಾರೆ. ಸೊ ಈಗ ನಮ್ ಜೊತೆಗಿರೋರ್, ನಾ ಹೆಸರು ತಗೊಳಕ್ ಹೋಗಲ್ಲ, ಬಟ್ ಈಗ ನೋಡ್ರಿ ಒಂದ್ ಟೈಮ್ ಈಗ ನೋಡ್ಬೇಕು ಇವ್ರೆಲ್ಲಾರು ಹೆಂಗ್ ಬಿಲ್ಡಪ್ ತಗೋತಾರಂದ್ರೆ, ನಾ ಅವ್ನಿಗೆ ಏನು ಗೊತ್ತಿಲ್ಲ, ನಾನ್ ಎವ್ರಿ ಡೇ ಹಿಂಗ್ ಓದ್ಬೇಕು ಹಿಂಗ್ ಓದ್ಬೇಕು ಹಿಂಗ್ ಓದ್ಬೇಕು ಅಂತ ಹೇಳಿ ಸಜೆಸ್ಟ್ ಮಾಡಿದೆ ಅಂತ. ನೋಡಿ ಜನ ಹೆಂಗೆ ಅಂತಂದ್ರೆ, ಈಗ ಅವ್ನ್ ಜಾಬ್ ಆದ್ಮೇಲೆ ನಾನೇ ಅವನಿಗೆಲ್ಲ ಟ್ರೈನ್ ಮಾಡಿದ್ದೆ ಅಂತ ಮಾತಾಡ್ತಾರೆ. ಸೊ ಜನ ಹಿಂಗೆ ಇರುತ್ತೆ. ನಿಮ್ದು ಒಂದ್ ಟೈಮ್ ಬರುತ್ತೆ ರೀ, ಅವಾಗ ನೀವು ಯಾರ್ಯಾರ ಬಾಯಿ ಮುಚ್ಚಿಸ್ಬೇಕು ಅವ್ರ ಬಾಯಿ ಮುಚ್ಚಿಸ್ಬೋದು. ಆದ್ರೆ ಇನ್ನೊಂದು ಗೊತ್ತಾ, ಈಗ ಅವರು ಅವನಿಗೆ ಈಗ ತಹಸೀಲ್ದಾರ್ ಆಗಿದೆ, ಇವರೆಲ್ಲ ಕಾಂಜಿ ಪಿಜಿ ಅಂತಾರೆ, ಇವ್ರ ಬಗ್ಗೆ ಮಾತಾಡೋದೇ ಇಲ್ಲ ಈಗ ಅವನು, ಅವ್ರ ಲೆವೆಲಿಗೆ ಅಲ್ಲ ರೀ ಈಗ. ಓಕೆ, ಸೊ ನಿಮ್ಗೆ ಅವಮಾನ ಆಗ್ತಾ ಇದೆ ಅಂದ್ರೆ ಮುಂದ್ ಒಂದಿನ ಸನ್ಮಾನ ಆಗುತ್ತೆ, ಆ ಟೈಮ್ ಬಂದೇ ಬರುತ್ತೆ. ಯಾರ್ ನಿಮ್ ಬಗ್ಗೆ ಏನೇ ಅನ್ಕೋತಾರಲ್ಲ, ನೀವು ಅವಾಗ ಅನ್ರಿ, ಒಂದ್ ಟೈಮ್ ಬಂದಾಗ ಬಾಯಿ ಮುಚ್ಚಿಸ್ತೀನಿ ಅಂತ, ಆಯ್ತಾ? ಅವ್ರಿಗೇನೋ ಅವ್ರ ವಿರುದ್ಧ ಅವ್ರ ಜೊತೆ ಜಗಳ ಆಡಕ್ ಹೋಗ್ಬೇಡಿ. ಮೂರ್ಖರಿಗೆ ಜೊತೆ ನೀವು ಜಗಳ ಆಡೋದ್ರು ವೇಸ್ಟ್, ಯಾಕಂದ್ರೆ ಅವ್ರ ಮೂರ್ಖರಿಗೆ ಎಷ್ಟು ಅರ್ಥ ಮಾಡಿಸಿದ್ರು ಅವ್ರಿಗೆ ಅರ್ಥ ಆಗಲ್ಲ. ಓಕೆ, ಸರಿ.